ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ನೇಮಕಾತಿ ಒಂದು ವಿಚಾರದಲ್ಲಿ ಅಂಡ್ ಹುದ್ದೆಗಳ ಹಂಚಿಕೆ ವಿಷಯದಲ್ಲಿ ಆಗುತ್ತಿರುವಂತಹ ಅನ್ಯಾಯದ ಕುರಿತಾಗಿ ಈ ಹಿಂದೆಯಿಂದಲೂ ಕೂಡ ಧ್ವನಿ ಎತ್ತಲಾಗಿತ್ತು. ಅಂಡ್ ವಿಶೇಷವಾಗಿ ಈ ಬಗ್ಗೆ ಯಾರೆಲ್ಲ ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿಕೊಂಡು ಈ ಈ ವಿಷಯದಲ್ಲಿ ಏನೇನು ಅನ್ಯಾಯ ಆಗ್ತಾ ಇದೆ, ತ್ರೀ ಎ ತ್ರೀ ಬಿ ಅವರಿಗೆ ಈ ಸರ್ಕಾರ ಮಾಡಿರುವಂತ ಅವೈಜ್ಞಾನಿಕ ರೋಸ್ಟರ್ನಿಂದಾಗಿ ಆ ಸರಿಯಾದ ರೀತಿಯಲ್ಲಿ ಹುದ್ದೆಗಳ ಹಂಚಿಕೆ ಆಗ್ತಾ ಇಲ್ಲ ಅಂತ ತುಂಬಾ ಅಂದ್ರೆ ತುಂಬಾ ಹೋರಾಟ ಮಾಡಿದ್ರು. ಅಂಡ್ ಎಸ್ಪೆಷಲಿ ಪ್ರಮೋದ್ ಜೈನ್ ಆಗಿರ್ಬೋದು, ಹಲವಾರು ಜನ ಈ ವಿಷಯದ ಬಗ್ಗೆ ಸರ್ಕಾರದ ಹಲವಾರು ನಾಯಕರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಷಯದ ಬಗ್ಗೆ ಮೊಟ್ಟ ಮೊದಲನೇದಾಗಿ ಧ್ವನಿ ಎತ್ತಿದ್ದಂಥದ್ದು ನಮ್ಮ ಸ್ಪರ್ಧಾಕಾಶಿ ಅಕಾಡೆಮಿಯ ಲಕ್ಷ್ಮೀಕಾಂತ್ ಸರ್ ಅವರು ಇದರ ಬಗ್ಗೆ ಫಸ್ಟ್ ಒಂದು ಏನ್ ಅವೇರ್ನೆಸ್ ಅನ್ನ ಮೂಡಿಸಿದ್ರು. ಅದಾದ್ಮೇಲೆ ನಾನು ಕೂಡ ಈ ಬಗ್ಗೆ ಮಾತಾಡಿದ್ದೆ. ಸರ್, ಇದೆಲ್ಲ ಆಗಿತ್ತು. ಇದೆಲ್ಲ ಆಗಿದರ ಜೊತೆಗೆ ಇವತ್ತು ಒಂದು ಪತ್ರಿಕಾ ವರದಿ ಕೂಡ ಬಂದಿದೆ. ಅಂಡ್ ಆ ವರದಿಯಲ್ಲಿ ಸಂಪೂರ್ಣವಾಗಿ ಏನೆಲ್ಲ ಅನ್ಯಾಯ ಆಗಿದೆ ಅಂಡ್ ಅಪ್ಕಮಿಂಗ್ ಇದೇ ರೀತಿಯಾದಂತಹ ಅವೈಜ್ಞಾನಿಕ ರೋಸ್ಟರ್ನ ಮುಂದುವರ್ಸ್ಕೊಂಡು ಹೋದ್ರೆ ಯಾವ ರೀತಿ three A three B category ಅಭ್ಯರ್ಥಿಗಳಿಗೆ ನೇಮಕಾತಿಯ ವಿಷಯದಲ್ಲಿ ಅನ್ಯಾಯ ಆಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ಕೊಂಡಿದ್ದಾರೆ. ಅಂಡ್ ಈ ವಿಷಯವನ್ನ ಡಿ ಪಿ ಆರ್ ಸೆಕ್ಷನ್ ನ ಅಧಿಕಾರಿಗಳು ಕೂಡ ಒಪ್ಕೊಂಡಿದ್ದಾರೆ. ಏನು ಅಂದ್ರೆ, ಹೌದು, three A three B category ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ. ಏನು ಅಂತಂದ್ರೆ, ರಾಜ್ಯ ಸರ್ಕಾರ ವಿವಿಧ ಇಲಾಖೆಗಳ ನೇಮಕಾತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಏನ್ ಮಾಡ್ತು, ರೋಸ್ಟರ್ ಬಿಂದುವಿನ ಪ್ರಮಾಣದಲ್ಲಿ ಮೊದಲು ಟ್ವೆಂಟಿ ಪಾಯಿಂಟ್ಸ್ ಇದ್ದದನ್ನ ಹಂಡ್ರೆಡ್ ಪಾಯಿಂಟ್ಸ್ಗೆ ಚೇಂಜ್ ಮಾಡುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ, ತ್ರೀ ಎ ತ್ರೀ ಬಿ ಈ ಒಂದು ಕೆಟಗರಿ ವಿದ್ಯಾರ್ಥಿಗಳಿಗೆ ನೇಮಕಾತಿ ವೇಳೆ ಹುದ್ದೆಗಳನ್ನ ರಾಜ್ಯವಾರು ವರ್ಗೀಕರಣ ಮಾಡದೆ ಜಿಲ್ಲಾವಾರು ವರ್ಗೀಕರಣ ಮಾಡಲಾಗುತ್ತೆ. ಸೊ ಈ ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಅವರಿಗೆ ಸಿಗಬೇಕಾದಂತ ಅಂದ್ರೆ ತ್ರೀ ಎ ತ್ರೀ ಬಿ ಅವರಿಗೆ ಸಿಗಬೇಕಾದಂತ ಹುದ್ದೆಗಳ ಪ್ರಮಾಣದಲ್ಲಿ ವ್ಯತ್ಯಾಸ ಆಗುತ್ತೆ. ಸೊ ಇಲಾಖಾವಾರು, ಘಟಕವಾರು, ಜಿಲ್ಲಾವಾರು ನೇಮಕಾತಿಯನ್ನ ತ್ರೀ ಎ ಮಾಡೋದ್ರಿಂದ ತ್ರೀ ಎ ತ್ರೀ ಬಿ ವರ್ಗಗಳ ಮೀಸಲಾತಿ ಅನ್ನೋದಿದೆ ಕೈ ತಪ್ಪಿದೆ. ಈ ಒಂದು ಅನ್ಯಾಯಕ್ಕೆ ಪ್ರಮುಖವಾಗಿ ಏನ್ ಕಾರಣ ಅಂತಂದ್ರೆ, ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಿದಂತ ಇಪ್ಪತ್ತು ಬಿಂದು ರೋಸ್ಟರ್ ರದ್ದುಪಡಿಸಿ ನೂರು ಬಿಂದು ಮಾಡ್ತಾರೆ. ಸೊ ಇದು ಮುಖ್ಯವಾಗಿ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳ ಒಂದು ಈಗ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಇದು ಇದರಲ್ಲೂ ಕೂಡ ಏನಾಗಿದೆ ಅಂತಂದ್ರೆ, ಈ ಹಿಂದಿನ ನೇಮಕಾತಿ ಯಾವುದು ಅಂತಂದ್ರೆ ಗ್ರಾಮ ಆಡಳಿತಾಧಿಕಾರಿ ಸಾವಿರ ಹುದ್ದೆಗಳ ನೇಮಕಾತಿ ಆಗುತ್ತೆ. ಅದನ್ನ ಇವರು ಜಿಲ್ಲಾವಾರು ಮಾಡ್ತಾರೆ. ಆ ಜಿಲ್ಲಾವಾರು ಮಾಡಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಒಟ್ಟಾರೆಯಾಗಿ ಕರೆಕ್ಟ್ ಆಗಿ ಸಾವಿರ ಹುದ್ದೆಗಳಲ್ಲಿ ತ್ರೀ ಎ ತ್ರೀ ಬಿ ಕೆಟಗರಿಗೆ ಸಿಗಬೇಕಾಗಿರುವಂತದ್ದು ಪೋಸ್ಟ್ಗಳ ಬದಲಾಗಿ ಸಿಕ್ಕಿದ್ದಂಥದ್ದು ಕೇವಲ ಮೂವತ್ನಾಲ್ಕು ಹುದ್ದೆಗಳು ಮಾತ್ರ. ಅಂಡ್ ಇದೇ ರೀತಿ ಕೆ ಎಸ್ ಅಲ್ಲೂ ಕೂಡ ಮಾಡಿದ್ದಾರೆ. ಕೆ ಎಸ್ ಅಲ್ಲಿ ಇದೇ ರೀತಿ ಮಾಡಿದ್ರಿಂದ ತ್ರೀ ಏಯ್ಟಿ ಫೋರ್ ಅಲ್ಲಿ ತ್ರೀ ಎ ಮತ್ತು ತ್ರೀ ಬಿ ಎರಡಕ್ಕೂ ಸೇರಿ ಸಿಕ್ಕಿರುವಂತದ್ದು ಕೇವಲ ಏಳು ಹುದ್ದೆಗಳು ಮಾತ್ರ, ಆಯ್ತಾ. ಅಂಡ್ ನೆಕ್ಸ್ಟ್ ಅರಣ್ಯ ರಕ್ಷಕ, ಇದರಲ್ಲೂ ಕೂಡ ಅಷ್ಟೇ ಐದ್ನೂರ ನಲವತ್ತು ಹುದ್ದೆಗಳ ನೇಮಕಾತಿ ಇದು. ಇದರಲ್ಲಿ ಸಿಕ್ಕಿರುವಂತದ್ದು ಕೇವಲ ಆರು ಪೋಸ್ಟ್. ಈ ಮೂರು ನೇಮಕಾತಿಗಳೇ ಸಾಕು ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳೋದಕ್ಕೆ. ಅಂಡ್ ಈಗ ಅಪ್ಕಮಿಂಗ್ ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿ ಇದೆ. ಇದನ್ನು ಕೂಡ ಜಿಲ್ಲಾವಾರು ಹುದ್ದೆಗಳ ವರ್ಗೀಕರಣ ಮಾಡಿದ್ರೆ ಖಂಡಿತವಾಗಿ ಇಲ್ಲೂ ಕೂಡ ಅನ್ಯಾಯ ಆಗುತ್ತೆ. ಸೊ ಇದನ್ನ ಹಂಗ್ ಮಾಡಬೇಡಿ ಅಂತ ಈಗ ಆಲ್ರೆಡಿ ಮನವಿ ಮಾಡ್ಕೊಂಡಿದ್ದಾರೆ. ಅಂಡ್ ಅದರ ಜೊತೆ ಈ ಹಿಂದೆ ಪಿ ಡಿ ಒ ಆಯ್ತು, ಸಿ ಟಿ ಆಯ್ತು, ಬೇರೆ ಬೇರೆ ಹುದ್ದೆಗಳ ನೇಮಕಾತಿ ಅದು ರಾಜ್ಯವಾರು ಆಗಿರೋದ್ರಿಂದ ಅಲ್ಲಿ ಯಾವುದೂ ಸಮಸ್ಯೆ ಆಗಿಲ್ಲ. ಬಟ್ ಜಿಲ್ಲಾವಾರು ಏನಾದರೂ ಇವ್ರು ವರ್ಗೀಕರಣ ಮಾಡಿದ್ರು ಅಂತಂದ್ರೆ ಅಲ್ಲಿ ಸಮಸ್ಯೆ ಆಗಿದೆ. ಸೊ ಹಂಗಾಗಿ ಇದು ಮುಂದುವರಿಬಾರ್ದು ಅಂತೇಳಿ ಈಗ ಅಭ್ಯರ್ಥಿಗಳು ಇದೇ ರೀತಿ ಸಮಸ್ಯೆ ಆಗ್ಬಾರ್ದು ಅಂತೇಳಿ ಧ್ವನಿ ಎತ್ತಾರೆ. ಒಟ್ಟಾರೆಯಾಗಿ ಈ ಹಿಂದಿನಿಂದಲೂ ಕೂಡ ಏನಾಗ್ತಾ ಇದೆ ಅಂತಂದ್ರೆ ಆ, ಈ ಒಂದು ನೇಮಕಾತಿ ವಿಚಾರಗಳಲ್ಲಿ ಕೆಟಗರಿ ವೈಸ್ ರೋಸ್ಟರ್ ಬಿಂದು ಚೇಂಜ್ ಮಾಡಿದಾಗಿಂದ ಸ್ವಲ್ಪ ಸಮಸ್ಯೆ ಆಗ್ತಾ ಇದ್ದಾನೆ. ಹಾಗಾಗಿ ಇದನ್ನ ನೀವೇನ್ ಮಾಡಿ ಸರಿಪಡಿಸೋದಕ್ಕೆ ಕೂಡಲೇ ಕ್ರಮ ಕೈಗೊಳ್ಳಿ ಅಂತೇಳಿ ಡಿ ಪಿ ಆರ್ ಸೆಕ್ಷನ್ಗೆ ತ್ರೀ ಎ ತ್ರೀ ಬಿ ಕೆಟಗರಿಯ ಎಲ್ಲ ಒಂದು ಅಭ್ಯರ್ಥಿಗಳು ಹೋಗಿ ಮನವಿಯನ್ನ ಮಾಡ್ಕೊಂಡಿದ್ರು. ಸೊ ಆ ಮನವಿಗೆ ಸ್ಪಂದಿಸಿದ್ದಾರೆ ಪಾಸಿಟಿವ್ ಆಗಿ. ನಾವು ಆಯ್ತು ಶೀಘ್ರವಾಗಿ ಇದನ್ನ ಬಗೆಹರಿಸಿಕೊಡುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ನಾಯಕರೇನಿದ್ದಾರೆ, ಈ ರಾಜಕೀಯ ಪಕ್ಷದಲ್ಲಿರುವಂತಹ, ಈ ಅಧಿಕಾರದಲ್ಲಿರುವಂತ, ಅಂದ್ರೆ ಅಟ್ ಪ್ರೆಸೆಂಟ್ ಸರ್ಕಾರ ಏನಿದೆ ಆ ಸರ್ಕಾರದಲ್ಲಿರುವಂತ ಕೆಲವೊಂದಿಷ್ಟು ಮಂತ್ರಿಮಂಡಲದಲ್ಲಿರುವಂತ ಸಚಿವರಿದ್ದಾರೆ. ಅಂಡ್ ವಿರೋಧ ಪಕ್ಷದಲ್ಲಿರುವಂತವರು ಪ್ರಭಾವಿ ಸಚಿವ, ಕೆಲವು ಮಾಜಿ ಶಾಸಕರಿದ್ದಾರೆ, ಮಾಜಿ ಸಚಿವರಿದ್ದಾರೆ. ಅವರೆಲ್ಲರೂ ಕೂಡ ಒಟ್ಟಾರೆಯಾಗಿ ಧ್ವನಿಗೂಡಿಸಿ ಈ ವಿಷಯದಲ್ಲಿ ಏನು ಸಮುದಾಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನ ಬಗೆಹರಿಸಿಕೊಡುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂತಂದ್ರೆ ನೀವು ಅವರ ಮತಗಳನ್ನ ಪಡೆದಿರೋದಕ್ಕೂ ಕೂಡ ಆ, ಏನಾಗುತ್ತೆ ಅಂತಂದ್ರೆ ಅದರ ಋಣವನ್ನ ತೀರಿಸ್ಬೇಕಾಗ್ತದೆ. ಇಂಥ ಸಂದರ್ಭ ಸ- ಸನ್ನಿವೇಶಗಳು ಬಂದಾಗ ನೀವು ಆ ಸಮುದಾಯದಿಂದ ಪಡೆದ ಲಾಭವನ್ನ ಏನಿದೆ ಅದನ್ನ ಅವರಿಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸುವ ಕೆಲಸ ಮಾಡಿ ಅದನ್ನ ತೃಪ್ತಿಪಡಿಸ್ಕೊಳ್ಬೇಕು. ಇಲ್ಲದೆ ಹೊರತು ನೀವು ಸುಮ್ನೆ ಕೂತ್ಕೊಂಡ್ರಿ, ಅವ್ರ ನೇಮಕಾತಿ ಹಂಗೆ ಮಾಡ್ಕೊಂಡು ಹೋದ್ರು ಅಂತಂದ್ರೆ ಕಂಪ್ಲೀಟ್ ಆಗಿ ಮತ್ತೆ ಇಂಜಸ್ಟಿಸ್ ಆಗುತ್ತೆ. ಅಂಡ್ ಈ ಇಂಜಸ್ಟಿಸ್ ಹಂಗೆ ಮುಂದುವರೆದ್ರೆ ಕಾನೂನಾತ್ಮಕವಾಗಿ ಕೂಡ ಹೋರಾಟ ಮಾಡೋದಕ್ಕೆ ಈಗ ಸಿದ್ಧವಾಗಿದೆ ಒಂದು ತಂಡ. ಮತ್ತೆ ಅಗೇನ್ ಅಂಡ್ ಅಗೇನ್ ರಿಕ್ರೂಟ್ಮೆಂಟ್ಗಳಿಗೆ ಸಮಸ್ಯೆ ಆಗ್ಬಾರ್ದು. ಎಲ್ಲರೂ ಕೂಡ ಶ್ರಮ ಪಡುವಂಥದ್ದು ಕೇವಲ ಒಂದು ಹುದ್ದೆ ಪಡೆಯೋದಕ್ಕೆ, ತಾವು ಅನ್ಕೊಂಡಿರುವಂತ ಕನಸಿನ ಹುದ್ದೆಗಳನ್ನು ಪಡೆಯೋದಕ್ಕೆ. ಸೊ ಅಲ್ಲಿ ಸರಿಸಮಾನವಾದ ಹಂಚಿಕೆ ಇಲ್ಲ ಅಂತಂದ್ರೆ ಕಷ್ಟಪಟ್ಟು ಓದಿದಂಥವರಿಗೆ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ಇದನ್ನ ಕೂಡಲೇ ಬಗೆಹರಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಅಂಡ್ ವೀರಶೈವ ಮಹಾಸಭಾ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಸ್ವಾಮೀಜಿಗಳು ಎಲ್ಲರೂ ಕೂಡ ಇದ್ರ ಬಗ್ಗೆ ಆ, ನಾವು ಕೂಡ ಸಚಿವರ ಗಮನಕ್ಕೆ ಕೆಲವೊಂದಿಷ್ಟು ಆ, ಈ ವಿಷಯಗಳನ್ನು ತರ್ತೀವಿ, ಕೂಡಲೇ ಇದನ್ನ ನೇಮಕಾತಿ ಆರಂಭ ಆಗೋದ್ರೊಳಗೆ ಬಗೆಹರಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಎಷ್ಟು ಬೇಗ ಆಗುತ್ತೆ ಅಂತ ಕಾದು ನೋಡೋಣ ಅಂತ ಹೇಳ್ತಾ ಧನ್ಯವಾದ.